ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಭಜೆ ಶ್ರೀಚಕ್ರಮಧ್ಯಸ್ಥಾಂ ದಕ್ಷಿಣೋತ್ತರಯೋಃ ಸದಾಂ ಶ್ಯಾಮಾವಾರ್ತಾಳಿ ಸಂಸೇವ್ಯಾಂ ಭವಾನೀಂ ಲಲಿತಾಂಬಿಕಾಂ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಳೆದ ಉಪನ್ಯಾಸದಲ್ಲಿ ಶ್ರೀಲಲಿತೆಯ 865ನೆಯ ಶ್ರೀನಾಮ ಲೀಲಾವಿಗ್ರಹಧಾರಿಣಿ ಅನ್ನುವ ನಾಮಚಿಂತನೆಯನ್ನು ತಿಳಿಯುವ ಪ್ರಯತ್ನ ಮಾಡಿದ್ದೆವು. ಈಗ ಶ್ರೀಮಾತೆಯ 866ನೆಯ ಶ್ರೀನಾಮ ಅಜಾ. ಶ್ರೀಮಾತೆಯು ಜನ್ಮರಹಿತಳು, ಜನ್ಮರಾಹಿತ್ಯಾತ್ ಅಜಾ. ಯಾವುದಕ್ಕೆ ಹುಟ್ಟಿದೆಯೋ ಅದು ಜಹ ಅಂತ ಅನಿಸುತ್ತೆ, ಯಾವುದಕ್ಕೆ ಹುಟ್ಟೇ ಇಲ್ಲವೋ ಅದು ಅಜಹ ಅಂತ ಆಗತ್ತೆ. ಇಲ್ಲಿ ಸ್ತ್ರೀಲಿಂಗ ರೂಪದಲ್ಲಿ ಹೇಳುತ್ತಿರುವ ಕಾರಣದಿಂದಾಗಿ ಅಜಾ ಅಂದರೆ ಅಮ್ಮನ ಪರವಾಗಿ ಹೇಳುತ್ತಿರುವಾಗ ಅವಳು ಅಜಾ ಜನ್ಮರಹಿತಳು ಅಂತ ಹೇಳ್ತಾ ಇದ್ದಾರೆ. ಶ್ವೇತಾಶ್ವತರ ಉಪನಿಷತ್ತು ಅಜಾಮೇಕಾಂ ಅಂತ ಹೇಳಿದ್ದಾರೆ. ಅಂದರೆ ಅವಳು ಇರುವುದು ಒಬ್ಬಳೇ, ಅವಳಿಗೆ ಹುಟ್ಟಿಲ್ಲ ಅಂತ ಉಪನಿಷತ್ಕಾರರು ಹೇಳಿದ್ದಾರೆ. ಮತ್ತೊಂದೆಡೆಯಲ್ಲಿ ನಜಾತೋ ನಜನಿಷ್ಯತ, ಆ ಆತ್ಮಸ್ವರೂಪಳಾದ ಅಮ್ಮನು ಈ ಹಿಂದೆ ಹುಟ್ಟಿಲ್ಲ, ಹಾಗೆ ಮುಂದೆಯೂ ಹುಟ್ಟುವುದಿಲ್ಲ ಅಂತ. ಈ ವೇದಾಂತ ಮಾತಿಗೆ ಪೂರಕವಾಗಿ ಮಹಾಭಾರತದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಹೀಗೆ ಹೇಳುತ್ತಾನೆ: ನಹಿ ಜಾತೋ ನ ಜಾಯೇಹಂ ನ ಜನಿಷ್ಯೇ ಕದಾಚನ ಕ್ಷೇತ್ರಜ್ಞ ಸರ್ವಭೂತಾನಾಂ ತಸ್ಮಾದಹಂ ಅಜಃ ಸ್ಮೃತಃ ಅಂತ. ಅರ್ಥ, ನಾನು ಈ ಹಿಂದೆಯೂ ಹುಟ್ಟಿರಲಿಲ್ಲ, ಮುಂದೆಯೂ ಹುಟ್ಟುವುದಿಲ್ಲ. ಹೀಗೆ ಹುಟ್ಟಿಲ್ಲದ ನಾನು ಸಕಲ ಪ್ರಾಣಿಗಳ ಕ್ಷೇತ್ರಜ್ಞನಾಗಿರುವುದರಿಂದ ನಾನು ಅಜನು, ಹುಟ್ಟಿಲ್ಲದವನು ಅಂತ ಭಗವಂತ ಹೇಳಿದ್ದಾನೆ. ಹಾಗಾಗಿ ಜಗನ್ಮಾತೆಯು ಹುಟ್ಟಿಲ್ಲದವಳು. ಕೃಷ್ಣನಿಗೂ ಜಗನ್ಮಾತೆಗೂ ಅಭೇದವಿರುವುದರಿಂದ, ತತ್ವ ಒಂದೇ ಆಗಿರುವುದರಿಂದ ಅವರಿಗೆ ಜನ್ಮವಿಲ್ಲ ಅಂತ. ಮತ್ತೆ ಸತಿಯಾಗಿ ದಕ್ಷನಿಗೆ ಮಗಳಾಗಿ ಹುಟ್ಟಿ ಬರ್ತಾಳಲ್ಲ ದಾಕ್ಷಾಯಿಣಿಯಾಗಿ, ಪಾರ್ವತಿಯಾಗಿ ಪರ್ವತರಾಜನ ಮಗನಿಗೆ ಹುಟ್ಟಿ ಬರ್ತಾಳಲ್ಲ, ಕಾತ್ಯಾಯಿನಿ ಎಂಬ ಹೆಸರಿನಿಂದ ಅವತರಿಸಿ ಬಂದಳಲ್ಲ, ಇದೆಲ್ಲ ನಾವು ಕೇಳಿದ್ದಲ್ಲ, ಅದು ಹುಟ್ಟಿದಂತೆ ಅಲ್ಲವೇ? ಹಾಗಾದರೆ ಅದಕ್ಕೇನು ಸಮಾಧಾನ ಅಂದರೆ ಕಠೋಪನಿಷತ್ತು ಹೀಗೆ ಹೇಳುತ್ತೆ: ನ ಜಾಯತೆ ಮ್ರಿಯತೆ ವಾ ವಿಪಶ್ಚಿತ್ ನಾಯಂ ಕುತಶ್ಚಿನ್ನ ಬಭೂವಾ ಕಶ್ಚಿತ್ ಅಜೋ ನಿತ್ಯ ಶಾಶ್ವತೋಯಂ ಪುರಾಣೋ ನ ಹನ್ಯತೆ ಹನ್ಯಮಾನೇ ಶರೀರೇ ಅಂತ.
ಆತ್ಮಜ್ಞಾನಿಯಾದವನು ಹುಟ್ಟುವುದೂ ಇಲ್ಲ, ಸಾಯುವುದೂ ಇಲ್ಲ ಅಂತ. ಇವನು ಯಾವುದರಿಂದಲೂ ಹುಟ್ಟಲಿಲ್ಲ, ಇವನಿಂದ ಯಾರೂ ಹುಟ್ಟಲಿಲ್ಲ. ಈತ ಜನ್ಮರಹಿತನು, ನಿತ್ಯನು, ಶಾಶ್ವತನು, ಪುರಾಣನು. ಭೌತಿಕ ಶರೀರ ನಾಶವಾದರೂ ಈತ ನಾಶವಾಗದೇ ಇರುವವನು ಅಂತ. ಅಂದರೆ ಈ ಮಾತನ್ನ ಆತ್ಮಜ್ಞಾನಿಯ ನೆಲೆಯಲ್ಲಿ ನಿಂತು ಹೇಳುತ್ತಿರುವಂಥದ್ದು, ಅಂದರೆ ಆ ಎತ್ತರದ ಸ್ಥಿತಿಯಲ್ಲಿ ನಿಂತು ಹೇಳುತ್ತಿದ್ದಾರೆ ಅಂತ. ಆತ್ಮಜ್ಞಾನಿಯ ಬಗ್ಗೆಯೇ ಹೀಗೆ ಹೇಳ್ತಾ ಇದ್ದಾರೆ ಅಂದರೆ ಜಗನ್ಮೂಲಳಾದಂತಹ ಚೈತನ್ಯ ಸ್ವರೂಪಳಾದ ಅಮ್ಮನಿಗೆ ಹುಟ್ಟಿದೆಯಾ? ಇಲ್ಲ. ಅವಳ ಅವತಾರವೆಲ್ಲ ಲೀಲಾ ವಿಗ್ರಹ. ಅಂದರೆ ಬೇಕು ಅಂದಾಗ ಅವತರಿಸ್ತಾಳೆ, ಸಾಕು ಅಂದಾಗ ಅಂತರ್ಧಾನಳಾಗ್ತಾಳೆ. ಅದು ಅವಳಿಗೆ ಒಂದು ಲೀಲೆ, ಸ್ವೇಚ್ಛಾಶಕ್ತಿಯಿಂದ ಇದನ್ನೆಲ್ಲ ತಾನು ಮಾಡ್ತಾಳೆ ಅಂತ. ಅಜೋಪಿ ಸನ್ ಅವ್ಯಯಾತ್ಮ ಭೂತಾನಾಂ ಈಶ್ವರೋಪಿ ಸನ್ ಪ್ರಕೃತಿಂ ಸ್ವಾಮಧಿಷ್ಠಾಯ ಸಂಭವಾಮ್ಯಾತ್ಮಮಾಯಯ ಅಂತ ಭಗವಂತನು ಹೇಳಿದಂಥ ಗೀತಾವಾಣಿಯನ್ನು ನಾವು ಸ್ಮರಿಸಬಹುದಿಲ್ಲಿ. ಮತ್ತು ಅಜ ಅನ್ನುವುದಕ್ಕೆ ಇನ್ನು ಕೆಲವು ಅರ್ಥಗಳನ್ನು ಹೇಳಿದ್ದಾರೆ. ಅಜತಿ ಗಚ್ಚತಿ ಕ್ಷಿಪತಿ ಇತಿವಾ ಅಜಃ ಅಂತ. ಅಂದರೆ ವ್ಯಾಪಿಸುವುದು, ಪ್ರೇರೇಪಿಸುವುದು, ಬೆಳೆಸುವುದು ಅನ್ನುವ ಅರ್ಥದಲ್ಲಿ ಅಜ ಅನ್ನುವುದನ್ನು ಹೇಳಿದ್ದಾರೆ. ಅಂದರೆ ವಿಶ್ವವೆಲ್ಲ ತಾನೇ ವ್ಯಾಪಿಸಿದ್ದಾಳೆ, ಆದ್ದರಿಂದ ಆಕೆ ಅಜಾ ಅಂತ ಅನಿಸಿದ್ದಾಳೆ. ಎಲ್ಲರ ಬುದ್ಧಿಯನ್ನು ಆಕೆ ಪ್ರಚೋದನೆ ಮಾಡುತ್ತಾಳಾದ್ದರಿಂದ ಅಮ್ಮನನ್ನ ಅಜಾ ಅಂತ ಕರೆದರು. ಮತ್ತು ಅವರವರ ಕರ್ಮ ಬೀಜದಂತೆ ಅವರವರನ್ನ ತಾನು ಬೆಳೆಸುತ್ತಾಳಾದ್ದರಿಂದ ಆ ಕಾರಣದಿಂದಲೂ ಅಮ್ಮನನ್ನ ಅಜಾ ಅಂತ ಹೇಳಿ ಕರೆದಿದ್ದಾರೆ. 867ನೆಯ ಲಲಿತೆಯ ಶ್ರೀನಾಮ ಕ್ಷಯವಿನಿರ್ಮುಕ್ತ. ಶ್ರೀಮಾತೆಯು ಕ್ಷಯರಹಿತಳು ಅಂತ. ಇಲ್ಲಿ ಕ್ಷಯ ಅಂತಂದರೆ ಅರ್ಥ ಕ್ಷೀಣಿಸುವುದು, ನಾಶವಾಗುವುದು, ಸಾವನ್ನಪ್ಪುವುದು ಅಂತ ಅರ್ಥ. ವೇದಾಂತ ದೃಷ್ಟಿಯಲ್ಲಿ ಯಾವಾಕೆಗೆ ಹುಟ್ಟೇ ಇಲ್ಲವೋ ಅವಳಿಗೆ ಕ್ಷೀಣಿಸುವಂಥದ್ದು ಎಲ್ಲಿಂದ ಬಂತು ಅಂದರೆ ಸಾವು ಇಲ್ಲ ಅನ್ನುವುದು ಇದರ ಅರ್ಥ ಅಂತ. ಬೃಹದಾರಣ್ಯಕ ಉಪನಿಷತ್ತು ಹೀಗೆ ಹೇಳುತ್ತೆ, ಅವಿನಾಶಿ ಅರೇ ಅಯಮಾತ್ಮ ಅಂತ. ಯಾವಾಕೆಯು ಕೇವಲ ಆತ್ಮಸ್ವರೂಪಳಾಗಿದ್ದಾಳೋ, ಚೈತನ್ಯ ರೂಪದಲ್ಲಿ ಇದ್ದಾಳೋ ಅವಳಿಗೆ ನಾಶ ಅನ್ನುವಂಥದ್ದಿಲ್ಲ. ಹಾಗೆಯೇ ಯಾವುದಕ್ಕೆ ಹುಟ್ಟಿದೆಯೋ ಅದು ಮಾತ್ರ ಕ್ಷಯವಾಗತ್ತೆ. ಜಾತಸ್ಯ ಹಿ ಧ್ರುವೋ ಮೃತ್ಯು ಧ್ರುವಂ ಜನ್ಮ ಮೃತಸ್ಯ ಚ.
ಹುಟ್ಟೇ ಇರದಂತಹ ಶಾಶ್ವತವಾದ ಪರತತ್ವಕ್ಕೆ ಹುಟ್ಟಾಗಲಿ ನಾಶವಾಗುವಂತಹ ಸಾವು ಅನ್ನುವಂಥದ್ದಾಗಲಿ ಇಲ್ಲ. ಆ ಬ್ರಹ್ಮ ಪದಾರ್ಥ ಎರಡನ್ನೂ ಮೀರಿದಂಥದ್ದು, ಯಾವುದೇ ವಿಕಾರಗಳು ಇಲ್ಲದೇ ಇರುವಂಥದ್ದು ಅಂತ. ನಮ್ಮ ಶರೀರಗಳು ಅನೇಕ ಜನ್ಮಗಳ ಸಂಚಿತ, ಆಗಾಮಿ, ಪ್ರಾರಬ್ಧ ಎಂಬ ಕರ್ಮ ಸಂಚಯದಿಂದಾಗಿ ಇಂದು ನಮಗೆ ಈ ಜನ್ಮ ಬಂದಿದೆ. ಮತ್ತೆ ಅದರ ಫಲವಾಗಿ ಈ ಜನ್ಮದಲ್ಲಿ ಸುಖಗಳನ್ನು ದುಃಖಗಳನ್ನು ಅನುಭವಿಸ್ತಾ ಅನೇಕ ದ್ವಂದ್ವಗಳ ನಡುವೆ ನಾವು ನಮ್ಮ ಜೀವನವನ್ನು ನಡೆಸ್ತಾ ಹೋಗ್ತೇವೆ. ಎಲ್ಲಿಯ ತನಕ ನಾನು ಸಮತ್ವ ಬುದ್ಧಿಯನ್ನು ಹೊಂದುವುದಿಲ್ಲವೋ ಅಲ್ಲಿಯ ತನಕ ನಾನು ಹುಟ್ಟುತ್ತಲೇ ಇರ್ತೇನೆ, ಸಾಯ್ತಲೇ ಇರ್ತೇನೆ. ಆದರೆ ಯಾವಾತನು ಇಹೈವತೈರ್ಜಿತಃ ಸರ್ಗೋ ಏಷಾಂ ಸಾಮ್ಯೇ ಸ್ಥಿತಂ ಮನಃ ನಿರ್ದೋಷಂ ಹಿ ಸಮಂ ಬ್ರಹ್ಮ ತಸ್ಮಾತ್ ಬ್ರಹ್ಮಣಿ ತೇ ಸ್ಥಿತಾಃ ಅಂತ ಹೇಳಿದಂತೆ, ಯಾರ ಮನಸ್ಸು ಸ್ಥಿರವಾಗಿದ್ದು ಸಮಭಾವದಿಂದ ಕೂಡಿರುತ್ತೋ ಅವರು ಆಗಲೇ ಹುಟ್ಟು ಸಾವುಗಳ ಸ್ಥಿತಿಯನ್ನು ಗೆದ್ದಿರ್ತಾರೆ. ಅವರು ಬ್ರಹ್ಮನ್ನಂತೆ ದೋಷರಹಿತರು. ಆದ್ದರಿಂದ ಅವರು ಆಗಲೇ ಬ್ರಹ್ಮನ್ನಲ್ಲಿ ನೆಲೆಯಾಗಿರ್ತಾರೆ ಅಂತ ಗೀತಾಚಾರ್ಯ ಹೇಳಿದ್ದಾನೆ. ಹಾಗೆ ಎಲ್ಲಿಯ ತನಕ ನನ್ನ ಕರ್ಮಗಳಲ್ಲಿ ಪಾಪವನ್ನೇ ಮಾಡುವುದಿಲ್ಲವೋ, ಮತ್ತೆ ಮಾಡಿದ ಪುಣ್ಯಕರ್ಮವೇನಾದರೂ ಇದ್ದರೆ ಅದನ್ನು ಕೃಷ್ಣಾರ್ಪಣ ಅಂತ ಹೇಳಿ ಭಗವಂತನಿಗೆ ಸಮರ್ಪಣೆ ಮಾಡಿಬಿಡುತ್ತೇವೆಯೋ, ಮತ್ತೆ ನಮ್ಮ ಜೀವನದಲ್ಲಿ ನಾವು ದ್ವಂದ್ವಕ್ಕೆ ಅತೀತರಾಗಿರ್ತೇವೆಯೋ, ಆಗ ನಮ್ಮ ಖಾತೆಯಲ್ಲಿ ಹುಟ್ಟಲಿಕ್ಕೆ ಬೇಕಾದಂಥ ಪಾಪವೂ ಇರುವುದಿಲ್ಲ, ಪುಣ್ಯಕರ್ಮವೂ ಇರುವುದಿಲ್ಲ. ಯಾವಾಗ ಪಾಪ ಪುಣ್ಯಗಳಿಲ್ಲವೋ ಆಗ ನಾವು ಜನ್ಮ ಪರಂಪರೆಗಳಿಗೆ ಬರಬೇಕಾದಂಥ ಅವಶ್ಯಕತೆ ಇರುವುದಿಲ್ಲ, ಮುಕ್ತರಾಗಿ ಬಿಡುತ್ತೇವೆ. ಹೀಗಾಗಿ ನಮಗಿರುವಂತಹ ಈ ರೀತಿಯಾದಂತಹ ಕರ್ಮ ಲೇಪಗಳಾಗಲಿ ದ್ವಂದ್ವಗಳಾಗಲಿ ಅಮ್ಮನಿಗೆ ಇರುವುದಿಲ್ಲ. ಜಗನ್ಮಾತೆಯ ಕರ್ಮಗಳೆಲ್ಲ ದಿವ್ಯವಾಗಿರುವಂಥದ್ದು. ಜನ್ಮ ಕರ್ಮ ಚಮೇ ದಿವ್ಯಂ, ಅದು ಅಲೌಕಿಕವಾಗಿರುವಂಥದ್ದು, ಕೇವಲ ಧರ್ಮಸ್ಥಾಪನೆಗೆ ಇರುವಂಥದ್ದು, ವೇದಗಳನ್ನು ಉದ್ಧಾರ ಮಾಡುವಂಥದ್ದು, ಭಕ್ತರನ್ನು ರಕ್ಷಣೆ ಮಾಡುವಂಥದ್ದು. ಹೀಗಾಗಿ ಆ ಜಗನ್ಮಾತೆ ತನ್ನ ಸ್ವ ಇಚ್ಛೆಯಂತೆ ಒಂದು ರೂಪವನ್ನು ಧರಿಸಿಕೊಂಡು ಬರ್ತಾಳೆ ಅಂತಂದರೆ ಅದು ಅವತಾರ ಅಂತ. ಧರ್ಮ ಉದ್ಧಾರಕ್ಕಾಗಿ ಬರಬಹುದಾದಂಥ ಮಾಯೆಯನ್ನು ಅಧೀನದಲ್ಲಿ ಇಟ್ಟುಕೊಂಡು ಬರುವಂಥ ಒಂದು ವಿಶೇಷವಾದಂಥ ಸ್ವರೂಪ, ಅದಕ್ಕೆ ಕ್ಷಯ ಅನ್ನುವಂಥದ್ದು ಇಲ್ಲ.
ಮತ್ತೊಂದು ದೃಷ್ಟಿಯಲ್ಲಿ ಕ್ಷಯ ಅಂತಂದರೆ ಮನೆ ಅನ್ನುವ ಅರ್ಥದಲ್ಲೂ ಹೇಳಿದ್ದಾರೆ. ಏಕೆಂದರೆ ನಮ್ಮ ಶರೀರವೂ ಸಹ ಆತ್ಮನಿಗೆ ಒಂದು ಮನೆ ಇದ್ದ ಹಾಗೆ ಅಂತ. ಈ ಶರೀರದ ಆಯುಷು ಮುಗಿದಾಗ ಶರೀರ ಎಂಬ ಮನೆ ಕ್ಷಯವಾಗಿ ಬಿಡುತ್ತೆ. ಹಾಗೆಯೇ ನಮ್ಮ ಶರೀರ ವಾಸ ಮಾಡಲಿಕ್ಕೆ ಇರುವ ಈ ಮನೆಯೂ ಸಹ ಒಂದಲ್ಲ ಒಂದು ಕಾಲದಲ್ಲಿ ಕ್ಷಯವಾಗುತ್ತೆ. ಇದನ್ನು ತಿಳಿದಂತಹ ನಿಜವಾದ ವಿರಾಗಿಗಳು, ಮುಮುಕ್ಷುಗಳು ಮನೆಯನ್ನು ಬಿಟ್ಟು ಕಾಡಿಗೆ ಹೋಗ್ತಾ ಇದ್ರು ಹಿಂದಿನ ಕಾಲದಲ್ಲಿ ಅಂತ. ಆದರೆ ಲಲಿತಾ ಸಹಸ್ರನಾಮವನ್ನು ಪಾರಾಯಣ ಮಾಡುವವರಿಗೆ ಮನೆಯನ್ನು ಬಿಟ್ಟು ಹೋಗುವ ಅವಶ್ಯಕತೆ ಇರುವುದಿಲ್ಲ. ಅದಕ್ಕೆ ಹೇಳ್ತಾರೆ, ಕ್ಷಯೇ ಗೃಹೇ ಏವ ವಿಶಿಷ್ಯ ನಿರ್ಮುಕ್ತಃ ಯಯಾ ಅಂತ ಹೇಳಿದ್ದಾರೆ. ಅಂದರೆ ಅಮ್ಮನವರ ಸಹಸ್ರನಾಮವನ್ನು ಅತ್ಯಂತ ಶ್ರದ್ಧಾ ಭಕ್ತಿಗಳಿಂದ ಮಾಡಿದವರಿಗೆ ಅವರ ಮನಸ್ಸು ವಿರಕ್ತಿಯಿಂದ ಕೂಡಿರುತ್ತೆ, ಮನಸ್ಸು ಮೋಹದಿಂದ ದೂರವಾಗಿರುತ್ತೆ, ಯಾವುದಕ್ಕೂ ಅಂಟುಕೊಂಡಿರುವುದಿಲ್ಲ. ಅವರು ಯಾವುದನ್ನು ಅಂಟುಕೊಂಡಿರ್ತಾರೆ ಅಂದರೆ ಅಮ್ಮನನ್ನೇ ಅಂಟುಕೊಂಡಿರ್ತಾರೆ, ಆ ತಾದಾತ್ಮ್ಯ ಭಾವವನ್ನು ಹೊಂದಿರ್ತಾರೆ. ಹಾಗಾಗಿ ಅವರಿಗೆ ಈ ಕ್ಷಯ ವಿನಿರ್ಮುಕ್ತ ಅನ್ನುವಂಥ ಅಮ್ಮನ ಅನುಗ್ರಹ ಸಿದ್ಧಿಯಾಗತ್ತೆ ಅಂತ. ಅಂದರೆ ಮನೆಯಲ್ಲೇ ಇದ್ದುಕೊಂಡು ನಾವು ಸಾಧನೆ ಮಾಡಬಹುದು ಅನ್ನುವುದನ್ನು ಹೇಳ್ತಾ ಇದ್ದಾರೆ. 868ನೆಯ ಲಲಿತೆಯ ಶ್ರೀನಾಮ ಮುಗ್ಧ. ಶ್ರೀಮಾತೆಯು ಮಹಾಸೌಂದರ್ಯವತಿ, ತ್ರಿಪುರ ಸುಂದರಿ ಅಂತ ಹೇಳಿ ವರ್ಣನೆ ಮಾಡಿದ್ದಾರೆ. ಸಾಧಾರಣವಾಗಿ ಲೌಕಿಕವಾಗಿ ನಾವು ಮುಗ್ಧ ಅಂತ ಹೇಳುವುದು ಏನೂ ತಿಳಿಯದವನಿಗೆ ಅಥವಾ ಏನೂ ಗೊತ್ತಿಲ್ಲದಂಥ ಮೂಢನಿಗೆ ಮುಗ್ಧ ಅಂತ ಹೇಳಿ ಕರೆದು ಬಿಡುತ್ತೇವೆ. ಆ ಅರ್ಥದಲ್ಲಿ ಇಲ್ಲಿ ಹೇಳ್ತಾ ಇಲ್ಲ. ಮುಂದೆ ಸ್ವಲ್ಪ ಆ ಅರ್ಥದ ಎಳೆ ಬರುವಂತೆ ಒಂದು ವ್ಯಾಖ್ಯಾನ ಇದೆ, ಅದನ್ನು ನೋಡೋಣ. ಆದರೆ ಇಲ್ಲಿ ಮುಗ್ಧ ಅಂತಂದರೆ ಜಗನ್ಮಾತೆ ಮಹಾತ್ರಿಪುರ ಸುಂದರಿ, ಮಹಾಸೌಂದರ್ಯವತಿಯಾಗಿದ್ದಾಳೆ ಅಂತ, ಸದಾಂಕುರಿತ ಯೌವನ ಅಂತ ಹೇಳಿ ವರ್ಣಿಸಿದ್ದಾರೆ. ಹಾಗಾದರೆ ಈ ಲೋಕದಲ್ಲಿರಬಹುದಾದಂಥ ಮನುಷ್ಯರಾದ ಯುವತಿಯರು, ಯುವಕರು ಸೌಂದರ್ಯವಂತರಲ್ಲವೇ ಅನ್ನುವ ಪ್ರಶ್ನೆ. ಇಲ್ಲ, ನಾವ್ಯಾರು ಶಾಶ್ವತವಾದ ಸೌಂದರ್ಯವನ್ನು ಹೊತ್ತುಕೊಂಡು ಬರಲಿಲ್ಲ. ಅಂದರೆ ಈ ಸೌಂದರ್ಯ ಅನ್ನುವಂಥದ್ದು ನಮ್ಮ ಜೀವಮಾನದಲ್ಲಿ ಯಾವುದೋ ಒಂದು 8-10 ವರ್ಷಗಳ ಕಾಲ ಇರುತ್ತೆ, ಆನಂತರ ಮರೆಯಾಗಿಬಿಡುತ್ತೆ. ಆದರೆ ಅಮ್ಮನ ಸೌಂದರ್ಯ ಶಾಶ್ವತವಾದ ಸೌಂದರ್ಯ, ಸಹಜವಾದ ಸೌಂದರ್ಯ, ತ್ರಿಕಾಲಾಬಾಧಿತವಾದ ಸೌಂದರ್ಯ, ನಿತ್ಯ ಷೋಡಶ ಪ್ರಾಯಳಾಗಿರ್ತಾಳಾದ್ದರಿಂದ ಅವಳನ್ನು ಮುಗ್ಧ ಅಂತ ಹೇಳಿ ಕರೆದಿದ್ದಾರೆ.
ಮತ್ತೊಂದು ಅರ್ಥದಲ್ಲಿ ಸಂಗಂ ಮಮೋಕ್ಷ ಇತಿ ಮುಗ್ಧ ಅಂತ ಹೇಳಿದ್ದಾರೆ. ಅಂದರೆ ಯಾವುದೇ ವಸ್ತು ಅಥವಾ ವ್ಯಕ್ತಿಯ ಜೊತೆಯಲ್ಲಿ ಕಿಂಚಿತ್ತೂ ಮೋಹದ ಎಳೆಯೂ ಇಲ್ಲದಿದ್ದರೆ ಆ ಸ್ಥಿತಿಯನ್ನು ಮುಗ್ಧ ಅಂತ ಹೇಳಿ ಕರೀತಾರೆ ಅಂತ. ಹಾಗಾಗಿ ಅಮ್ಮ ನಿಸ್ಸಂಗಿ, ಯಾವುದರ ಅಂಟು ಅಮ್ಮನಿಗೆ ಇಲ್ಲ. ಆದ್ದರಿಂದ ಅವಳು ಸಹಜವಾಗಿ ಮೋಹರಹಿತಳಾದ್ದರಿಂದ ಅವಳು ಮುಗ್ಧ ಅಂತ ಅನಿಸಿದ್ದಾಳೆ. ಮತ್ತೊಂದು ದೃಷ್ಟಿಯಲ್ಲಿ ಮುಗ್ಧ ಅಂತಂದರೆ ಆಗಲೇ ಹೇಳಿದಂತೆ ಮೂಢಳು, ಅಜ್ಞಾನಿ ಅಂತ ಅರ್ಥ. ಏನು ಅಮ್ಮನಿಗೆ ಹೀಗೆ ಹೇಳಲಿಕ್ಕಾಗತ್ತಾ ಅಂತಂದರೆ ನೋಡಿ, ಲೋಕ ವ್ಯವಹಾರದ ಉದಾಹರಣೆಯನ್ನು ಹೇಳಿದಾಗ ಹೌದು ಸತ್ಯ ಅಂತ ಅನಿಸುತ್ತೆ. ಯಾರಾದರೂ ಅಂತರ್ಮುಖಿಗಳಾದ ಮಹಾಜ್ಞಾನಿಗಳು ಅವರನ್ನು ಕಂಡರೆ ಜನಗಳು ಅಯ್ಯ ಅವನೊಬ್ಬ ಪೆದ್ದ, ಅವನೊಬ್ಬ ಮೂಢ, ಅವನೊಬ್ಬ ಮುಗ್ಧಾರಿ, ಅವನಿಗೇನು ಗೊತ್ತಾಗೋದಿಲ್ಲ. ಯಾಕೆ ಹಾಗೆ ಹೇಳ್ತಾರೆ ಅಂದರೆ, ಯಾರಿಗೆ ಲೋಕ ವ್ಯವಹಾರದಲ್ಲಿ ಆಸಕ್ತಿ ಇರುವುದಿಲ್ಲವೋ ಅಥವಾ ಅದರ ಬಗ್ಗೆ ತಿಳಿದಿಲ್ಲವೋ, ತಿಳಿಯುವ ಅವಶ್ಯಕತೆಯೂ ಅವನಿಗಿರುವುದಿಲ್ಲವೋ ಅವನನ್ನು ಸಾಮಾನ್ಯವಾದ ಲೋಕದ ಜನಗಳು ಮುಗ್ಧ, ಮೂಢ, ಪೆದ್ದ ಅಂತ ಕರೀತಾರೆ. ನಿಜ, ಈ ಮಹಾತ್ಮನಿಗೆ ನಶಿಸುವಂತಹ ಲೋಕ ವ್ಯವಹಾರಕ್ಕಿಂತಲೂ ನಾಶವಾಗದ ಆತ್ಮತತ್ವದಲ್ಲಿ ಸದಾ ನೆಲೆಯಾಗಿರ್ತಾನೆ. ಆದ್ದರಿಂದ ಅವನು ಲೋಕದ ಜನಗಳ ದೃಷ್ಟಿಯಲ್ಲಿ ಮೂಢ ಅಂತಲೇ ಅನ್ನಿಸ್ಕೊಳ್ತಾನೆ. ಉದಾಹರಣೆಗೆ ಜಡಭರತ, ರಮಣ ಮಹರ್ಷಿಗಳು, ಚಂದ್ರಶೇಖರೇಂದ್ರ ಮಹಾಸ್ವಾಮಿಗಳು. ಸಾಧಾರಣವಾಗಿ ಕೇವಲ ವ್ಯವಹಾರ ದೃಷ್ಟಿಯಲ್ಲಿ ನೋಡುವವರಿಗೆ ಇವರೆಲ್ಲ ಏನಯ್ಯ ಅಂತ ಅನ್ನಿಸ್ಬಿಡುತ್ತೆ. ಹಾಗೆಯೇ ಜಗನ್ಮಾತೆ ಅಜ್ಞರ ದೃಷ್ಟಿಗೆ ಅಜ್ಞಳಂತೆ ಕಾಣ್ತಾಳೆ, ಮುಗ್ಧಳಾಗಿ ಕಾಣ್ತಾಳೆ. ಆದರೆ ಮೂಲತಃ ಅವಳು ಪರಿಪೂರ್ಣ ಜ್ಞಾನ ಸ್ವರೂಪಳಾಗಿದ್ದಾಳೆ ಅಂತ. 869ನೆಯ ಲಲಿತೆಯ ಶ್ರೀನಾಮ ಕ್ಷಿಪ್ರಪ್ರಸಾದಿನಿ. ಶ್ರೀಮಾತೆಯು ಶೀಘ್ರವಾಗಿ ಪ್ರಸನ್ನಳಾಗುವಳು ಅಂತ. ತ್ವಂ ವೈ ಪ್ರಸನ್ನ ಭುವಿ ಮುಕ್ತಿ ಹೇತು ಅಂತ ಹೇಳಿ ದುರ್ಗಾ ಸಪ್ತಶತಿಯಲ್ಲಿ ದೇವತೆಗಳು ಅಮ್ಮನನ್ನು ಪ್ರಾರ್ಥಿಸುತ್ತಾ, ಅಮ್ಮ ನೀನು ನಿನ್ನ ಭಕ್ತರಿಗೆ ಅತಿ ಶೀಘ್ರದಲ್ಲಿ ಅನುಗ್ರಹಿಸುವಂಥ ಕಾರುಣ್ಯಮೂರ್ತಿಯಾಗಿದ್ದೀಯ, ಆಶುತೋಷಿಣಿ ಅಂತ ಅನಿಸಿದ್ದೀಯ ತಾಯಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾರೆ. ಹಾಗಾಗಿ ಯಾರು ಶ್ರೀವಿದ್ಯಾ ಉಪಾಸಕರಿದ್ದಾರೋ ಅವರದ್ದು ಚರಮಜನ್ಮ ಅಂತ ಹೇಳಿದ್ದಾರೆ. ಯಾಕೆ ಅಂದರೆ ಶ್ರೀವಿದ್ಯೆಯು ಮೋಕ್ಷವಿದ್ಯೆ ಅಂತ ಅನಿಸಿದೆ ಅಂತ.
ಸೌರಪುರಾಣ ಇದಕ್ಕೆ ಪೂರಕವಾಗಿ ಹೇಳುವಂಥ ಮಾತು, ಕ್ರಮೇಣ ಲಭ್ಯತೆ ಅನ್ಯೇಷಾಂ ಮುಕ್ತಿ ಆರಾಧನಾದ್ವಿಜಾಹ ಆರಾಧನಾತ್ ಉಮೇಶಸ್ಯ ತಸ್ಮಿನ್ ಜನ್ಮನಿ ಮುಚ್ಯತೆ ಅಂತ ಹೇಳಿದ್ದಾರೆ. ಅಂದರೆ ಇತರ ದೇವತಾ ಆರಾಧನೆಯಿಂದ ಮುಕ್ತಿ ಅನ್ನುವಂಥದ್ದು ಕ್ರಮೇಣ ಲಭ್ಯವಾಗತ್ತೆ, ಸ್ವಲ್ಪ ವಿಳಂಬವೂ ಆಗತ್ತೆ. ಆದರೆ ಉಮಾಮಹೇಶ್ವರರನ್ನ ಯಾರು ಆರಾಧನೆ ಮಾಡುತ್ತಾರೋ ಅವರಿಗೆ ತಸ್ಮಿನ್ ಜನ್ಮನಿ, ಈ ಜನ್ಮದಲ್ಲೇ ಮುಕ್ತಿ ಅನ್ನುವಂಥದ್ದು ಅನುಗ್ರಹವಾಗತ್ತೆ ಅಂತ ಶಿವಪುರಾಣ ಹೀಗೆ ಹೇಳುತ್ತೆ. ಅಲ್ಪಭಾವೇತಿ ಯೋ ಮೃತ್ಯು ಸೋಪಿ ಜನ್ಮತ್ರಯಾತ್ ಪರಂ ನ ಯೋನಿ ಯಂತ್ರಪೀಡಾಯೈ ಭವಿಷ್ಯತಿ ನ ಸಂಶಯ ಅಂತ. ಅಮ್ಮನಲ್ಲಿ ನಾವು ತೋರುವಂಥ ಅಲ್ಪ ಭಕ್ತಿಯಾದರೂ ಸಹ ಅದು ಪರಮಶುದ್ಧವಾಗಿದ್ದರೆ ಇನ್ನು 3 ಜನ್ಮದ ಒಳಗಾಗಿ ಜಗನ್ಮಾತೆಯು ನಮಗೆ ಜನ್ಮ ಮರಣಗಳಿಂದ ಬಿಡುಗಡೆ ಮಾಡ್ತಾಳೆ, ಮುಕ್ತಿಯನ್ನು ಕೊಡ್ತಾಳೆ, ಇದರಲ್ಲಿ ಸಂಶಯವಿಲ್ಲ ಅನ್ನುವ ವಿವರಣೆಯನ್ನ ಹೇಳಿದ್ದಾರೆ. ಮತ್ತೆ ಈಕೆಯೇ ವಿಶ್ವಜನನಿಯಾದ್ದರಿಂದ ತ್ರಿಮೂರ್ತಿಗಳು, ದಿಕ್ಪಾಲಕರು, ರುದ್ರ, ವಸುಗಳು, ನವಗ್ರಹಗಳು ಹೀಗೆ ಸಮಸ್ತರೂ ಈಕೆಯಿಂದಲೇ ಬಂದವರಾದ್ದರಿಂದ, ಎಲ್ಲರಿಗೂ ಇವಳೇ ಶಾಸಕಳಾದ್ದರಿಂದ, ಒಂದು ವೇಳೆ ಮನುಷ್ಯನಾದವನಿಗೆ ಗ್ರಹಚಾರವಶಾತ್ ಏನಾದರೂ ತೊಂದರೆಯಾಗಿದ್ದು ಅಂತಹ ತೊಂದರೆಗೊಳಗಾದಂಥವರು ಅಮ್ಮನ ಭಕ್ತರಾಗಿ ಅನವರತ ಅಮ್ಮನನ್ನ ಪ್ರಾರ್ಥನೆ ಮಾಡಿದರೆ ಅಮ್ಮ ಅತಿ ಶೀಘ್ರದಲ್ಲಿ ಅವರಿಗೆ ಒಲಿದು ಅನುಗ್ರಹಿಸ್ತಾಳೆ. ಆ ಸಂದರ್ಭದಲ್ಲಿ ಬೇರೆಯ ದೇವತೆಗಳು, ಗ್ರಹ ದೇವತೆಗಳು ಮೌನರಾಗಿರ್ತಾರೆ. ಏಕೆಂದರೆ ಅಮ್ಮನೇ ಸರ್ವಶಕ್ತಳಾಗಿದ್ದಾಳೆ, ಅವಳೇ ಅನುಗ್ರಹಿಸ್ತಾ ಇದ್ದಾಳೆ ಅನ್ನುವಾಗ ಬೇರೆಯ ದೇವತೆಗಳು ಮೌನರಾಗಿರ್ತಾರೆ. ಹಾಗಾಗಿ ಅಮ್ಮನನ್ನ ಕ್ಷಿಪ್ರಪ್ರಸಾದಿನಿ ಅಂತ ಹೇಳಿ ಕರೆದರು ಅಂತ. ದೇವಿ ಮಹಾತ್ಮೆಯಲ್ಲಿ ದೇವತೆಗಳು ಮಹಿಷಾಸುರನ ಮರ್ದನವಾದ ಮೇಲೆ ಅಮ್ಮನನ್ನ ಪ್ರಾರ್ಥನೆ ಮಾಡುವಾಗ, ಅಮ್ಮ, ಈ ಮಹಿಷಾಸುರಾದಿ ಅನೇಕ ಅಸುರರು ಚಿರಕಾಲ ನರಕದಲ್ಲಿ ನರಳುವಂಥ ಮಹಾಮಹಾ ಪಾಪಕಾರ್ಯಗಳನ್ನು ಮಾಡಿದ್ದರೂ ಸಹ ಅವರು ನಿನ್ನೊಡನೆ ಯುದ್ಧ ಮಾಡಿ ಸತ್ತು ತನ್ಮೂಲಕ ಸ್ವರ್ಗಾದಿ ಲೋಕಗಳನ್ನು ಹೊಂದಲೀ ಅನ್ನುವಂಥ ದೃಷ್ಟಿಯಲ್ಲಿ ಅವರನ್ನ ಕ್ಷಣದಲ್ಲಿ ಭಯಂಕರವಾಗಿ ನಿನ್ನ ದೃಷ್ಟಿಯಿಂದ ಸುಟ್ಟು ಬಿಡಬಹುದಾಗಿತ್ತಾದರೂ ಸಹ ಮೊದಲು ಅವರ ಪಾಪ ನಾಶವಾಗಬೇಕು ಅಂತ ಹೇಳಿ ಅವರನ್ನ ನಿನ್ನ ಅಸ್ತ್ರಶಸ್ತ್ರಗಳಿಂದ ಹೊಡೆದು ಅವರ ಪಾಪಗಳನ್ನು ಇಲ್ಲದಂತೆ ಮಾಡಿ ಅವರನ್ನು ಶುದ್ಧರನ್ನಾಗಿ ಮಾಡಿ ಆನಂತರ ಅವರನ್ನು ಸಂಹರಿಸಿ ಆ ದುಷ್ಟರಿಗೂ ಒಳಿತಾಗಲಿ ಎಂಬ ಭಾವದಿಂದ ರಕ್ಷಿಸಿರುವಂಥ ಕರುಣಾಮೂರ್ತಿ, ನಿನ್ನ ಕೃಪೆಗೆ ಪಾರವೇ ಇಲ್ಲ ಅಂತ ಹೇಳಿ ಆ ಜಗನ್ಮಾತೆಯನ್ನು ಭಕ್ತಿಯಿಂದ ಪ್ರಾರ್ಥನೆ ಮಾಡ್ತಾರೆ. ಆ ರೀತಿಯಾದ ಕ್ಷಿಪ್ರಪ್ರಸಾದಿನಿಯಾಗಿದ್ದಾಳೆ ಜಗನ್ಮಾತೆ. ಹೀಗಾಗಿ ಇಂತಹ ಅಮ್ಮನ ಕರುಣೆ ಸದಾಕಾಲ ಎಲ್ಲರ ಮೇಲೆ ಇದ್ದು ಎಲ್ಲರನ್ನೂ ರಕ್ಷಿಸಲಿ ಅಂತ ಹೇಳಿ ಪ್ರಾರ್ಥಿಸುತ್ತಾ ಮುಂದಿನ ಉಪನ್ಯಾಸದಲ್ಲಿ ಶ್ರೀಮಾತೆಯ ಮುಂದಿನ ಶ್ರೀನಾಮಗಳನ್ನು ಅಧ್ಯಯನ ಮಾಡೋಣ. ಎಲ್ಲರಿಗೂ ವಂದನೆಗಳು. ನಮಸ್ಕಾರ.